ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ panchatantra kathe.
ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು.
ಭಾರತ ದೇಶದ ರಾಜಸ್ಥಾನದ ಅರಾವಳಿ ಪರ್ವತ ವಲಯದ ಒಂದು ದೊಡ್ಡ ಕಾಡಿನಲ್ಲಿ ಬಹಳ ಬಲಶಾಲಿಯಾಗಿದ್ದ ಒಂದು ಸಿಂಹ ವಾಸವಾಗಿತ್ತು. ಆ ಸಿಂಹದ ಹೆಸರು ಮದೋತ್ಕಟ ಅಂತ. ಅದು ಆ ಕಾಡಿಗೆ ರಾಜ ಆಗಿತ್ತು. ಆ ರಾಜ ಸಿಂಹನ ಸೇವೆ ಮಾಡೋದಕ್ಕೆ ಅಂತ ಒಂದು ಚಿರತೆ, ಒಂದು ಕಾಗೆ ಮತ್ತು ಒಂದು ನರಿ ಕೆಲಸ ಮಾಡ್ತಾ ಇದ್ವು. ಒಂದು ಸಲ ಏನಾಯ್ತು, ಒಂದು ವ್ಯಾಪಾರಿ ತಂಡ ಹಾಗೆ ಕಾಡಿನ ಮಧ್ಯಭಾಗದಲ್ಲಿ ಸಂಚರಿಸ್ತಾ ಸಂಚರಿಸ್ತಾ ಹೋಗುವಾಗ ಒಂದು ಮರಿ ಒಂಟೆಗೆ ಅನಾರೋಗ್ಯ ಆಗ್ಬಿಡ್ತು. ಆ ಅನಾರೋಗ್ಯ ಆದಂತಹ ಒಂಟೆಯನ್ನ ಕರ್ಕೊಂಡು ಹೋಗೋಕೆ ಆಗದೇನೆ, ಉಪಚಾರ ಮಾಡೋಕ್ಕೂ ಆಗದೇನೆ, ಅವರು ಕಾಡಿನಲ್ಲಿ ಇರೋಕ್ಕಾಗದೇ ಇದ್ದಿದ್ರಿಂದ ಅಲ್ಲೇ ಬಿಟ್ಟು ಬಿಟ್ಟು ಹೊರಟು ಹೋಗ್ಬಿಟ್ರು. ಆ ಒಂಟೆ ಪಾಪ ಸ್ವಲ್ಪ ಕಾಲು ನೋಯ್ತಾ ಇತ್ತು, ಅದಕ್ಕೆ ನಡೆಯೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಕುಳಿತಲ್ಲಿಂದಾನೇ ಹತ್ತಿರದಲ್ಲಿದ್ದಂತಹ ಹುಲ್ಲು ಎಲೆ ಎಲ್ಲವನ್ನು ತಿಂತಾ ತಿಂತಾ ಅದರಲ್ಲಿರೋ ಔಷಧಿ ಗುಣದಿಂದ ತನ್ನ ಆಯಾಸವನ್ನ, ನೋವನ್ನ ಎಲ್ಲವನ್ನು ಪರಿಹರಿಸಿಕೊಂಡು ಬಲಗೊಂಡಿತು, ಆರೋಗ್ಯ ಮರುಕಳಿಸ್ತು. ಅದಕ್ಕೆ ಚೆನ್ನಾಗಿ ಬೆಳೀತು. ಅಲ್ಲಿದ್ದಂತಹ ಕುರುಚಲು ಗಿಡಗಳನ್ನ ತಿಂತಾ ಇತ್ತು, ಹಣ್ಣು ಹಂಪಲುಗಳನ್ನ ತಿಂತಾ ಇತ್ತು. ಹಾಗಾಗಿ ಆ ಒಂಟೆ ಮಾಡೋದಕ್ಕೆ ಕೆಲಸವೇ ಇಲ್ಲ, ಯಾವಾಗಲೂ ತಿನ್ನೋದು. ತುಂಬಾ ದೊಡ್ಡದಾಗಿ ಬೆಳೆದ್ಬಿಡ್ತು. ಅದು ಕತ್ತಿಗೆ ಒಂದು ಗಂಟೆಯನ್ನ ಹಾಕಿದ್ರು ಅವರು ವ್ಯಾಪಾರಿಗಳು. ಅದು ಓಡಾಡ್ತಾ ಇದ್ದಾಗ ಜೋರಾಗಿ ಆ ಗಂಟೆ ಮೊಳಗ್ತಾ ಇತ್ತು. ಹೀಗೆ ಆ ಒಂಟೆಗೆ ಬಹಳ ಸಂತೋಷ ಆಗ್ತಾ ಇತ್ತು. ಯಾವ ಕೆಲಸವೂ ಇಲ್ಲದೆ ಆನಂದವಾಗಿ ತಿಂದು ಉಂಡು ಕಾಲ ಕಳಿಬೋದು ಅಂತ ಹೇಳಿ ಒಂದು ಕಡೆ ನಿದ್ರೆ ಮಾಡೋದು, ಮತ್ತೆ ಹೋಗಿ ಬೆಳಗ್ಗೆ ಆದ ತಕ್ಷಣ ಬೇಕಾದಷ್ಟು ಕುರುಚಲು ಗಿಡಗಳನ್ನ ಹಣ್ಣುಗಳನ್ನ ತಿನ್ನೋದು, ಜೋರಾಗಿ ಕತ್ತನ್ನ ಅಲ್ಲಾಡ್ಸೋದು, ಗಂಟ ನಾದ ಮಾಡ್ತಾ ಆನಂದವಾಗಿ ಓಡಾಡ್ಕೊಂಡಿತ್ತು. ಒಂದು ಸಲ ಏನಾಯ್ತು, ಈ ಮದೋತ್ಕಟ ಅನ್ನೋ ಸಿಂಹ ರಾಜ ಇತ್ತಲ್ಲ, ಈ ಒಂಟೆಯ ಘಂಟಾ ನಾದವನ್ನ ಕೇಳಿ ತುಂಬಾ ಹೆದರ್ಕೊಂಡ್ಬಿಡ್ತು. ಯಾವ್ದಿರ್ಬೋದು, ಇಷ್ಟು ಜೋರಾಗಿ ನಾದ ಮಾಡ್ತಾ ಇದ್ದಿಲ್ಲ, ಯಾವುದೋ ಹೊಸ ಪ್ರಾಣಿ ಇರಬೇಕು ಅಂತ ಅಂದ್ಕೊಂಡ್ಬಿಟ್ಟು ತನ್ನ ಸಹಾಯಕ ಕಾಗೆಯನ್ನ ಕಳಿಸ್ಬಿಟ್ಟು ಅದೇನು ನೋಡ್ಕೊಂಡ್ ಬಾ, ಯಾವ ಪ್ರಾಣಿ, ಎಲ್ಲಿಂದ ಬಂದಿದೆ, ಹೇಗಿದೆ, ಎಷ್ಟು ಶಕ್ತಿ ಎಲ್ಲ ತಿಳ್ಕೊಂಡ್ ಬಾ ಅಂತನ್ಬಿಟ್ಟು ಹೇಳ್ತು. ಆಗ ಕಾಗೆ ಹಾರ್ಕೊಂಡು ಹೋಗಿ ಒಂದು ಮರದ ಮೇಲೆ ಕುಳಿತುಕೊಂಡು ನೋಡ್ತು.
ನೋಡಿದ್ರೆ ಈ ಒಂಟೆ ಬಹಳ ಎತ್ತರವಾಗಿದೆ, ಬೆನ್ನ ಮೇಲೆ ದೊಡ್ಡ ಡುಬ್ಬ ಬೇರೆ ಇದೆ, ತುಂಬ ನೀಳವಾದ ಕತ್ತಿದೆ, ಉದ್ದ ಉದ್ದವಾದ ಕಾಲುಗಳಿವೆ, ಅಬ್ಬಬ್ಬಾ ಎಷ್ಟೊಂದು ಉಗ್ರ ರೂಪವಾಗಿದೆ ಅಂತ ಅಂದ್ಕೊಂಡು ವಾಪಸ್ಸು ಹಾರ್ಕೊಂಡು ಬಂದು ಸಿಂಹರಾಜನಿಗೆ ಎಲ್ಲವನ್ನೂ ಹೇಳ್ತು. ಅದೊಂದು ದೊಡ್ಡ ಪ್ರಾಣಿ, ಬಲಿಷ್ಠ ಪ್ರಾಣಿ, ಕತ್ತಿನಲ್ಲಿ ದೊಡ್ಡದ ದಪ್ಪವಾದ ಒಂದು ಗಂಟೆ ಇದೆ, ಎತ್ತರವಾಗಿರುವಂತಹ ಕಾಲುಗಳಿವೆ, ಬೆನ್ನಿನ ಮೇಲೆ ದೊಡ್ಡ ಡುಬ್ಬ ಇದೆ, ಉದ್ದವಾದ ಕತ್ತಿದೆ, ಬಾಬಾ ತುಂಬಾ ಭಯಂಕರವಾಗಿದೆ ಈ ಪ್ರಾಣಿ ನೋಡೋದಕ್ಕೆ, ಬಹುಶಃ ಯವನೇ ಇರಬೇಕಿದು, ಊರ ಪ್ರಾಣಿ ಇದು ಅಂತ ಹೇಳ್ತು. ಆಗ ಸಿಂಹರಾಜ ತುಂಬಾ ಒಳ್ಳೆಯ ರಾಜ, ಅದು ಎಲ್ಲ ಪ್ರಾಣಿಗಳನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇತ್ತದು. ಆಗ ಸಿಂಹರಾಜ ಹೇಳ್ತು, ನಮ್ಮ ಕಾಡಿಗೆ ಬಂದವರನ್ನ ನಾವು ಅತಿಥಿಗಳು ಅಂತ ಭಾವಿಸಿ ಪ್ರೀತಿಯಿಂದ ನೋಡ್ಕೋಬೇಕು, ಅವರಿಗೆ ಭಯ ಇದ್ರೆ ನಾವು ಅಭಯವನ್ನ ನೀಡಬೇಕು, ಹೋಗಿ ಕರೆದುಕೊಂಡು ಬಾ ಅಂತ ಹೇಳಿ ಮಂತ್ರಿ ನರಿಗೆ ಹೇಳ್ತು. ನರಿ ಹೋಯ್ತು. ಒಂಟೆಯ ಹತ್ರ ಹೋಗ್ಬಿಟ್ಟು ನಮಸ್ಕಾರ ಮಾಡಿ, ಒಂಟೆಯಣ್ಣ ನಮ್ಮ ರಾಜ ಕರೀತಾ ಇದ್ದಾನೆ ಬಾ ಅಂತ ಹೇಳ್ತು. ಒಂಟೆಗೆ ಏನು ಭಯವಿಲ್ಲ, ರಾಜ ಯಾರು ಅಂತ ಗೊತ್ತಿಲ್ಲ, ಸೀದಾ ಬಂತು. ಬಂದ್ಬಿಟ್ಟು ನರಿ ಹೇಳಿದ ಹಾಗೆ ಒಂಟೆ ಮುಂದಿನ ಎರಡು ಕಾಲುಗಳನ್ನ ಮಂಡಿ ಊರಿ ಮಹಾರಾಜನಿಗೆ ನಮಸ್ಕಾರ ಮಾಡಿ ಒಂದು ಕಡೆ ಕುಳಿತುಕೊಂಡು, ಮಹಾರಾಜ ನಿನಗೆ ಜಯವಾಗಲಿ ಅಂತ ಹೇಳ್ತು. ಮಹಾರಾಜ ತನ್ನ ಬಲ ಮುಂಗಾಲನ್ನ ಎತ್ಬಿಟ್ಟು ಕೈಯನ್ನ ತೋರಿಸಿ ಅಭಯ ಪ್ರದಾನ ಮಾಡ್ತು. ನೋಡು ಒಂಟೆ, ನೀನು ಈ ಕಾಡಿನಲ್ಲಿ ಆನಂದವಾಗಿ ನಿರ್ಭಯವಾಗಿ ಓಡಾಡ್ಕೊಂಡಿರಬಹುದು, ನನ್ನ ಕಡೆಯಿಂದ ನಿನಗೆ ಯಾವ ತೊಂದರೆನೂ ಆಗೋದಿಲ್ಲ. ಈಗ ನೀನು ಮತ್ತೆ ಊರಿಗೆ ಹೋಗುವ ದಿನ ಬರೋದಕ್ಕೆ ಮುಂಚೆ ನಿನಗೆ ಎಷ್ಟು ಬೇಕೋ ಅಷ್ಟು ಸಂತೋಷವಾಗಿ ಇಲ್ಲಿಯ ತಿಳಿ ನೀರನ್ನು ಕುಡಿಯುತ್ತಾ, ಇಲ್ಲಿಯ ಗಿಡಗಂಟೆಗಳನ್ನ ತಿಂತ, ಹಣ್ಣುಗಳನ್ನ ತಿಂತ ಸಂತೋಷವಾಗಿರು. ನೀನು ನನ್ನ ಅತಿಥಿ ಹಾಗೂ ನನ್ನ ಸ್ನೇಹಿತ ಮತ್ತೆ ನನ್ನ ಪ್ರಜೆ ಕೂಡ ಅಂತ ಹೇಳಿ ಆ ಒಂಟೆಗೆ ಅಭಯ ಪ್ರದಾನವನ್ನ ಮಾಡ್ತು. ಒಂಟೆಗೆ ಬಹಳ ಸಂತೋಷವಾಯಿತು. ನಿತ್ಯವೂ ಮಹಾರಾಜನ ಜೊತೆ ಸಖ್ಯದಿಂದ ಸಂತೋಷವಾಗಿ ಹರಟೆ ಹೊಡಿತಾ, ಬೇಕೆಂದಾಗ ಹೋಗಿ ನೀರು ಕುಡಿಯೋದು, ಹಣ್ಣುಗಳನ್ನ ತಿನ್ನೋದು, ಹುಲ್ಲು ಎಲ್ಲವನ್ನು ತಿನ್ನೋದು ಮಾಡಿಕೊಂಡು ಕಾಲ ಕಳೀತಾ ಇತ್ತು. ಇಂಥ ಸಮಯದಲ್ಲಿ ಏನಾಯ್ತು, ಒಂದು ದೊಡ್ಡ ಆನೆಗೂ ಈ ಸಿಂಹರಾಜನಿಗೂ ಜೋರಾಗಿ ಯುದ್ಧ ಆಗ್ಬಿಡ್ತು. ಆನೆ ಸಿಂಹವನ್ನ ಅಟ್ಯಾಕ್ ಮಾಡುತ್ತೆ, ಸಿಂಹ ಆನೆಯನ್ನ ಅಟ್ಯಾಕ್ ಮಾಡುತ್ತೆ. ಈ ಸಂದರ್ಭದಲ್ಲಿ ಸಿಂಹದ ದೊಡ್ಡ ದೊಡ್ಡ ಪಂಜದಂತಹ ಉಗುರುಗಳು, ಎಷ್ಟು ದೊಡ್ಡ ದೊಡ್ಡ ಉಗುರುಗಳು ಎಲ್ಲವೂ ಇದ್ರೂ ಕೂಡ ಆನೆಯ ಕೋರೆ ದಂತ ಸಿಂಹವನ್ನ ತುಂಬಾ ಗಾಯಗೊಳಿಸ್ಬಿಡ್ತು. ಆ ಕಡೆಗೆ ಯುದ್ಧ ಸಮಾಪ್ತಿ ಆಯ್ತು, ಎರಡೂ ಒಂದೊಂದ್ ಕಡೆ ಹೊರಟೋದು. ಆದರೆ ಸಿಂಹಕ್ಕೆ ಬಹಳ ಪೆಟ್ಟು ಬಿದ್ಬಿಡ್ತು. ಆ ಪೆಟ್ಟಿನಿಂದ ಚೇತರಿಸ್ಕೊಳ್ಳೋದಕ್ಕೆ ಆಗ್ಲೇ ಇಲ್ಲ, ತುಂಬಾ ನೋವಾಗ್ತಾ ಇತ್ತು, ಮೈಕೈ ಎಲ್ಲ ಪೆಟ್ಟಾಗ್ಬಿಡ್ತು. ಆಗ ಸಿಂಹ ಹೇಳ್ತು, ತುಂಬಾ ಹಸುವಾಗ್ಬಿಟ್ಟಿದೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ತನ್ನ ಜೊತೆಯಲ್ಲಿದ್ದಂತಹ ನರಿ, ಕಾಗೆ, ಹುಲಿ ಅವರಕ್ಕೂ ಊಟವಿಲ್ಲ. ತಾನು ಏನಾದರೂ ಬೇಟೆಯಾಡಿ ತಂದ್ರೆ ಅವುಗಳಿಗೆ ಊಟ, ತನಗೆ ಬೇಟೆಯಾಡೋದಕ್ಕೆ ಶಕ್ತಿನೇ ಇಲ್ವಲ್ಲ, ಏನ್ ಮಾಡೋದು ಅಂತ ಹೇಳಿ ಅವುಗಳಿಗೆ ಹೇಳ್ತು, ನೋಡಿ, ಎಲ್ಲಾದರೂ ಹೋಗಿ ಒಂದು ಜೀವಿಯನ್ನು ಹುಡ್ಕೊಂಡು ಬನ್ನಿ, ನಾನು ಹೊಡೆದ್ಬಿಟ್ಟು ನಿಮಗೆ ಊಟ ಮಾಡಿಕೊಡ್ತೇನೆ, ನನಗೂ ಕೂಡ ಊಟ ಮಾಡಬೇಕು, ತುಂಬ ಹಸುವಾಗ್ತಾ ಇದೆ, ಈಗಿನ ನೋವಿನ ಸ್ಥಿತಿಯಲ್ಲಿ ನಾನು ಬೇಟೆಯಾಡೋದಕ್ಕೆ ಸಾಧ್ಯವಿಲ್ಲ ಅಂತ. ಸರಿ, ಈ ಎಲ್ಲ ಪ್ರಾಣಿಗಳು ಹುಡ್ಕೊಂಡು ಹೋದ್ವು. ಹೋಗ್ಬಿಟ್ಟು ಗುಟ್ಟಾಗಿ ಮಾತಾಡ್ಕೊಂಡ್ವು. ಅವಕ್ಕೆ ಯಾವ ಬೇಟೆಗೂ ಸಿಗಲಿಲ್ಲ, ಸಿಕ್ಕರು ಹೊಡ್ಕೊಂಡು ಬರೋದಕ್ಕೆ ಆಗಲಿಲ್ಲ. ಆಗ ಗುಟ್ಟಾಗಿ ಒಂದು ಉಪಾಯವನ್ನು ಮಾಡಿಕೊಂಡು ಆ ಒಂಟೆನ ಹೊಡೆದು ಬಿಟ್ರೆ ನಮಗೆ ಬೇಕಾದಷ್ಟು ದಿನಗಳ ಕಾಲ ಪುಷ್ಕಳವಾದ ಆಹಾರ ಸಿಗುತ್ತೆ, ಹಾಗಾಗಿ ರಾಜನನ್ನ ಆ ಮಾತಿಗೆ ಒಪ್ಪಿಸ್ಬೇಕು ಅಂತ ಹೇಳಿ ಒಟ್ಟಿಗೆ ಮಾತಾಡ್ಕೊಂಡ್ವು. ಏನ್ ಮಾಡಬೇಕು ಅನ್ನೋ ಒಂದು ಉಪಾಯವನ್ನು ಕೂಡ ಮಾಡ್ಕೊಂಡ್ವು. ಮಾಡ್ಕೊಂಡು ಬಂದ್ಬಿಟ್ಟು, ಮಹಾರಾಜ, ನಮಗೆ ಯಾವ ಬೇಟೆನೂ ಸಿಗ್ಲಿಲ್ಲ, ಹಾಗಾಗಿ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ನಾವೀಗ ಜೀವ ಉಳಿಸ್ಕೊಳ್ಬೇಕು ಅಂತಂದ್ರೆ ನಾವು ಖಂಡಿತ ಯಾವುದಾದ್ರೂ ಒಂದು ಪ್ರಾಣಿಯನ್ನ ಸಾಯಿಸಿ ತಿನ್ನಲೇಬೇಕು. ಈಗ ನಮ್ಮ ಹತ್ರ ಇರೋದು ಅಂತಂದ್ರೆ ಊರಿನ ಪ್ರಾಣಿ ಆ ಒಂಟೆ. ಒಂಟೆಯನ್ನ ಹೊಡೆದ್ರೆ ಸುಮಾರು ದಿನ ನಾವೆಲ್ಲ ಸುಖವಾಗಿ ಭೋಜನ ಮಾಡ್ಕೊಂಡಿರ್ಬಹುದು. ಹಾಗಾಗಿ ನೀನು ಮನಸ್ಸು ಮಾಡ್ಬೇಕು ಅಂತ ಹೇಳ್ತು ನರಿ ರಾಜನ ಹತ್ರ. ಆಗ ರಾಜ ಸಿಂಹ ಹೇಳ್ತು, ಇಲ್ಲಪ್ಪ, ನಾನು ಅದಕ್ಕೆ ಅಭಯ ಕೊಟ್ಟಿದ್ದೇನೆ, ನೀನು ನನ್ನ ಪ್ರಜೆ, ನನ್ನ ಅತಿಥಿ ಅಂತ ಹೇಳಿದ್ದೇನೆ, ನನ್ನ ಗೆಳೆಯ ಅಂತ ಕೂಡ ಹೇಳಿದ್ದೀನಿ. ಅಭಯ ಕೊಟ್ಟಿರುವಾಗ ನಾನು ಮಾತಿಗೆ ತಪ್ಪೋದಿಲ್ಲ, ಯಾಕೆಂತಂದ್ರೆ ನಾನು ಈ ಕಾಡಿನ ರಾಜ, ಮಾತಿಗೆ ತಪ್ಪಬಾರದು ಅಂತ ಹೇಳಿ ಹೇಳ್ತು ಸಿಂಹ. ಓಹೋ, ಹಾಗಾದ್ರೆ ಯಾವುದೇ ಒಂದು ಪ್ರಾಣಿ ಬಂದ್ಬಿಟ್ಟು ರಾಜ ನೀನು ನನ್ನನ್ನು ತಿನ್ನು, ನನ್ಗೆ ಬೇಜಾರಿಲ್ಲ ಅಂತ ಹೇಳಿದ್ರೆ ತಿನ್ಬಹುದೇ, ಹೊಡಿಬಹುದೇ ಅಂತ ಕೇಳ್ತು ಹುಲಿ. ಆಗ ರಾಜ ಹೇಳ್ತು, ಆಯ್ತು ಹುಲಿಯಣ್ಣ, ಯಾವುದೇ ಪ್ರಾಣಿ ಬಂದ್ಬಿಟ್ಟು ನನ್ನನ್ನು ನೀನು ಹೊಡಿ ತಿನ್ನು, ನನಗೇನು ಬೇಸರವಿಲ್ಲ, ನಾನು ನಿನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ನಾನು ಅರ್ಪಣೆ ಆಗ್ತೀನಿ ಅಂತ ಹೇಳಿದ್ರೆ ತನ್ನ ಸ್ವಂತ ಬುದ್ಧಿಯಿಂದ ನಾನು ಖಂಡಿತ ಒಪ್ಕೊಳ್ತೇನೆ. ನೋಡೋಣ, ಅದು ಯಾರು ಅನ್ನೋದ್ರ ಮೇಲೆ ಆ ಮಾತು ಅವಲಂಬನೆ ಆಗಿರುತ್ತೆ, ನೋಡೋಣ ಅಂತ ಹೇಳಿದ್ರು. ಆಗ ಇವು ಮೂರು ಮಾತಾಡ್ಕೊಂಡಿದ್ದ ಹಾಗೆ ಕಾಗೆ ಹಾರ್ಕೊಂಡು ಬಂದು ಸಿಂಹರಾಜನ ಮುಂದೆ ಕುಳಿತುಕೊಂಡು, ಮಹಾರಾಜ, ನನಗೆ ಈ ಜೀವನ ಇದ್ದರೂ ಹೋದರೂ ಎಲ್ಲ ಒಂದೇ, ಉಪವಾಸದಿಂದ ನಾನು ಸಾಯೋದಕ್ಕೆ ಬದಲು ನಿನಗೆ ನಾನು ಆಹಾರವಾದರೆ ನನ್ನ ಮಹಾರಾಜನಿಗೆ ಆಹಾರವಾದೆ ಅನ್ನೋ ಒಂದು ತೃಪ್ತಿ ನನಗಿರುತ್ತೆ, ದಯವಿಟ್ಟು ನನ್ನ ಹೊಡೆದ್ಬಿಟ್ಟು ಸಾಯಿಸಿ ತಿನ್ನು ಅಂತ ಹೇಳ್ತು. ಆಗ ಸಿಂಹ ನಕ್ಬಿಡ್ತು, ನೀನು ಇಷ್ಟೇ ಇಷ್ಟಿದೀಯ, ಅದರಲ್ಲೂ ನೀನು ನನ್ನ ಗೆಳೆಯ, ನನ್ನ ಸಹಾಯಕ, ನಿನ್ನನ್ನು ನಾನು ಸಾಯಿಸೋದಕ್ಕೆ ಆಗೋದಿಲ್ಲ. ನಿನ್ನನ್ನು ಸಾಯಿಸಿ ನಾವು ಒಂದು ಪಕ್ಷ ತಿಂದ್ರೂ ಕೂಡ ನಮ್ಮಲ್ಲಿ ಯಾರಿಗೂ ಹೊಟ್ಟೆ ತುಂಬೋದಿಲ್ಲ, ಅಷ್ಟು ಪುಟ್ಟ ಜೀವಿ ನೀನು, ಹೋಗು, ಮಾತಾಡ್ಬೇಡ, ಹಾರ್ಕೊಂಡು ಹೋಗು ಅಂತ ಹೇಳ್ಬಿಡ್ತು. ನಂತರ ನರಿಯಣ್ಣ ಬಂತು.
ಮಹಾರಾಜ, ನಾನು ನರಿ ನಿನಗೆ ಆಹಾರವಾಗೋದಕ್ಕೆ ಅಪೇಕ್ಷೆ ಪಟ್ಟಿದ್ದೇನೆ, ದಯವಿಟ್ಟು ನನ್ನನ್ನು ತಿಂದು ನಿನ್ನ ಹಸಿವಿನ ಹಿಂಗಿಸ್ಕೋ. ಮಹಾರಾಜ, ನೀನು ಚೆನ್ನಾಗಿದ್ರೆ ಇಡೀ ಕಾಡು ಚೆನ್ನಾಗಿರುತ್ತೆ ಅಂತ ಹೇಳ್ತು. ಆಗ ಸಿಂಹರಾಜ ಹೇಳ್ತು, ಇಲ್ಲಪ್ಪ, ನೀನು ನನ್ನ ಮಂತ್ರಿ, ನೀನು ನನ್ನ ಮಂತ್ರಿಯನ್ನ ಕೊಂದುಬಿಟ್ರೆ ನನಗೆ ಮುಂದೆ ರಾಜ್ಯಭಾರ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ನಿನ್ನನ್ನು ಕೊಲ್ಲಲಾರೆ, ನೀನು ಹೋಗು, ನೋಡೋಣ ಮುಂದೆ ಅಂತ ಹೇಳ್ತು. ಆಗ ಹುಲಿ ಬಂತು. ಹುಲಿಯು ಹೇಳ್ತು, ಮಹಾರಾಜ, ನಾನು ನಿನಗೆ ಅರ್ಪಣೆ ಆಗ್ಬೇಕು ಅಂತ ಅನ್ಕೊಂಡಿದ್ದೇನೆ, ನಿನ್ನನ್ನು ಖಂಡಿತ ತಿನ್ನಬಹುದು ಅಂತ. ಆಗ ಸಿಂಹ ಹೇಳ್ತು, ಹುಲಿಯಣ್ಣ, ನೀನು ನನ್ನ ಮಂತ್ರಿ ಕೂಡ, ಮತ್ತೆ ಜೊತೆಗೆ ನನ್ನ ಗೆಳೆಯ ಕೂಡ, ನಿನ್ನನ್ನು ನಾನು ಹೇಗೆ ಹೊಡೆಯೋದಕ್ಕೆ ಆಗತ್ತೆ, ಖಂಡಿತ ಸಾಧ್ಯವಿಲ್ಲ, ದಯವಿಟ್ಟು ನೀನು ಹೋಗು ಅಂತ. ಅವು ಮೂರು ಒಂದ್ ಕಡೆ ನಿಂತ್ಕೊಂಡವು. ಅಲ್ಲಿ ಅಲ್ಲೇ ಒಂಟೆ ಇತ್ತಲ್ಲ, ಅದು ಯೋಚನೆ ಮಾಡ್ತು, ನಾನು ಇವುಗಳ ಮಿತ್ರ, ಈ ಸಮಯದಲ್ಲಿ ನಾನು ಸುಮ್ಮನೆ ಇದ್ರೆ ಸ್ವಾರ್ಥಿ ಅಂತ ಅಂದ್ಬಿಡ್ತಾರೆ, ಹಾಗಾಗಿ ನಾನು ಹೋಗ್ಬಿಟ್ಟು ಮಹಾರಾಜ ನನ್ನ ತಿನ್ನು ಅಂತ ಒಂದೆರಡು ಮಾತು ಹೇಳ್ಬಿಟ್ರೆ ಮಹಾರಾಜ ಇಲ್ಲ, ನೀನ್ ನನ್ನ ಮಿತ್ರ, ನಿನಗೆ ನಾನು ಅಭಯದಾನ ಮಾಡಿದ್ದೀನಿ, ಹಾಗಾಗಿ ನಿನ್ನನ್ನು ತಿನ್ನೋದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ನನ್ನ ಕರ್ತವ್ಯ ಮುಗಿಯುತ್ತೆ, ಎಲ್ರು ಎಷ್ಟು ಒಳ್ಳೆಯ ಒಂಟೆಯಣ್ಣ ಅಂತ ಹೇಳ್ತಾರೆ ಅಂತ ಹೇಳಿ ಭಾವಿಸ್ಬಿಟ್ಟು ಬಂದ್ಬಿಟ್ಟು ಒಂಟೆ ಮಹಾರಾಜನ ಮುಂದೆ ಮಂಡಿ ಊರಿ ನಿಂತು ಹೇಳ್ತು, ಮಹಾರಾಜ, ನಾನು ಒಂಟೆಯಣ್ಣ, ನಿಮ್ಮ ಹಸಿವಿನ ನೋಡ್ಲಾರೆ, ಮಹಾರಾಜ ನೀನು ಚೆನ್ನಾಗಿದ್ರೆ ಇಡೀ ಕಾಡು ಚೆನ್ನಾಗಿರುತ್ತೆ, ನನ್ನನ್ನ ಹೊಡೆದು ತಿಂದು ಹಾಕಿ ನಿನ್ನ ಹಸಿವಿನ ಹಿಂಗಿಸಿಕೋ, ನೀನು ಉಪವಾಸ ಇರೋದನ್ನ ನನ್ನ ಖಂಡಿತ ನೋಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತು. ಮಹಾರಾಜ ಉತ್ತರ ಕೊಡೋದ್ರ ಒಳಗೆ ಪಕ್ಕದಲ್ಲೇ ಇದ್ದ ಹುಲಿ ಮತ್ತೆ ನರಿ ಚಂಗನೆ ಎಗರಿ ಆ ಒಂಟೆಯನ್ನ ಮುಗಿಸಿ ತಿಂದುಬಿಟ್ಟು ಸಿಂಹನಿಗೂ ಕೊಡ್ತು. ಸಿಂಹ ಅಭಯದಾನ ಮಾಡಿದ್ದೇನೆ ಅಂತ ಹೇಳೋದಿಕ್ಕೆ ಕೂಡ ಬಿಡದೇನೆ ಈ ಹುಲಿ ಮತ್ತೆ ನರಿ ಎರಡು ಒಂಟೆಯನ್ನ ಒಂದೇ ಏಟಿಗೆ ಹೊಡೆದಾಕ್ಬಿಟ್ವು. ಕಾಗೆ ತನ್ನ ಬಳಗವನ್ನೆಲ್ಲ ಕರ್ಕೊಂಡು ಬಂದು ಎಲ್ಲ ಕಾಗೆಗಳು, ಈ ಹುಲಿ, ನರಿ, ಸಿಂಹ ಎಲ್ಲ ಸೇರಿ ಒಂಟೆಯನ್ನ ತಿಂದು ಮುಗಿಸಿದ್ವು.
ಗೆಳೆಯರಲ್ಲಿ ಸ್ನೇಹ ಪ್ರೇಮ ತುಂಬಿರಬೇಕು, ಬಡವರನ್ನು ಪ್ರೀತಿಸುವ ಗುಣವಿರಬೇಕು, ಯಾರಲ್ಲೂ ನೋವು ತರಬಾರದು.
ಇದುವರೆಗೆ ಮಕ್ಕಳ ಕಥಾಸರಣಿ Panchatantra kathe ಕೇಳಿದಿರಿ. ಪ್ರಸ್ತುತಿ ಎಂಎನ್ ರಾಣಿರತ್ನರಾವ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.